ಅಣ್ಣ, ಅತ್ತಿಗೆ.
ಬಾ ರಾಜು ಬಾ, ಈಗ ಬಂದ್ಯಾ?
ಹೌದಣ್ಣ, ಇದೀಗ ಬಂದೆ.
ಅಣ್ಣ, ಅತ್ತಿಗೆ, ರಾಜು ಬಂದಿದ್ದಾನೆ, ಬನ್ನಿ.
ತಮ್ಮ ರಾಜು, ಈಗ ಬಂದೆಯಾ?
ಹೌದಣ್ಣ, ಇದೀಗ ಸಾಯಂಕಾಲ 6ರ ಟ್ರೈನ್ಗೆ ಬಂದೆ.
ರಾಜು, ಏನಾಯ್ತಪ್ಪ ನಿನ್ನ ನೌಕರಿಯ ವಿಷಯ?
ಅಣ್ಣ, ಹಾ ನಮ್ಮ ಕುಲದೇವರಾದ ಬೀರಲಿಂಗೇಶ್ವರನ ದಯದಿಂದ ಇಂಟರ್ವ್ಯೂನಲ್ಲಿ ಪಾಸಾಗಿದ್ದೇನೆ. ಆದರೆ
ಯಾಕಪ್ಪ ಆದ್ರೆ ಅನ್ನೋ ನಿಟ್ಟುಸಿರೇಕೆ?
ಅತ್ತಿಗೆ, ಇನ್ನೂ 1 ಲಕ್ಷ ರೂಪಾಯಿ ಕಡಿಮೆಯಾಗಿದೆ. 1 ಲಕ್ಷ ನಾವು ಕೊಡದೆ ಹೋದರೆ ನಾವು ಕೊಟ್ಟಿರುವ 10 ಲಕ್ಷ ಡೊನೇಷನ್ ಸಹ ಮರಳಿ ಕೊಡುವುದಿಲ್ಲ, ನಿನಗೆ ನೌಕರಿ ಸಹ ಕೊಡುವುದಿಲ್ಲವೆಂದು ಆ ಮೇಲಿನ ಅಧಿಕಾರಿಗಳು ಹೇಳಿ ಕಳಿಸಿದ್ದಾರೆ ಅತ್ತಿಗೆ, ಹೇಳಿ ಕಳಿಸಿದ್ದಾರೆ.
ಮೊದಲೇ ಮನೆಯಲ್ಲಿ ತಿನ್ನಲಿಕ್ಕೆ ಒಂದು ತುತ್ತು ಹಂತದ ಗಂಜಿಗೂ ಗತಿ ಇಲ್ಲದೆ ಪರದಾಡುತ್ತಿರುವಾಗ ಇನ್ನೊಂದುಳಿದ ಲಕ್ಷ ಎಲ್ಲಿಂದ ತರಲಪ್ಪ, ಎಲ್ಲಿಂದ ತರಲಿ, ಎಲ್ಲಿಂದ ತರಲಪ್ಪ, ಎಲ್ಲಿ?
ರಾಜು, ಈ ಹಣ ಕಟ್ಟೋದಕ್ಕೆ ಸ್ವಲ್ಪ ಕಾಲಾವಕಾಶ ಕೊಡ್ತಾರೇನಪ್ಪ?
ಅತ್ತಿಗೆ ಇಲ್ಲ, ಅತ್ತಿಗೆ ಇಲ್ಲ, ಕಾಲಾವಕಾಶವಿಲ್ಲ ಅತ್ತಿಗೆ. ಹಿಂದೆ 10ರ ಟ್ರೈನ್ಗೆ ಹೋಗಿ ನಾಳೆ ಬೆಳಿಗ್ಗೆ ಸರಿಯಾಗಿ 9 ಗಂಟೆಗೆ ಆಫೀಸ್ಗೆ ಹಣ ಕಟ್ಟಬೇಕು. ಒಂದು ವೇಳೆ ನಾವು ಕಟ್ಟದಿದ್ದರೆ ನಾವು ಪಟ್ಟಂತ ಪ್ರಯತ್ನ ವ್ಯರ್ಥವಾಗುತ್ತದೆ ಅತ್ತಿಗೆ, ವ್ಯರ್ಥವಾಗುತ್ತದೆ.
ಹೇ ದೇವಾ, ಇದೆಂತ ಸಂಕಟದ ಪರಿಸ್ಥಿತಿ ತಂದಿಟ್ಟೆಪ್ಪ ಈ ಬಡವನ ಬಾಳಿನಲ್ಲಿ. ಹಗ್ಗವಿಡಿದರೆ ಹಾವಾಗಿ ತೋರುತ್ತದೆ, ಅಮೃತ ಸೇವಿಸಿದರೆ ವಿಷಯವಾಗುವ ದುರ್ಗತಿಕ ಸಮಯ ಸಾಧಿಸಿ ಬಂದಿದೆ ನನಗಾಗಿ. ಏನು ಮಾಡಲಿ, ಹೇಗೆ ಕೂಡಿಸಲಿ? ಇನ್ನೊಂದುಳಿದ ಲಕ್ಷ ಬೆಲೆ ಬಾಳುವ ವಸ್ತು ಈ ಮನೆಯಲ್ಲಿ ಅಂತದೇನಿದೆಯಪ್ಪ? ಏನಿದೆ? ಇದೆ ಇದೆ, ಒಂದೇ ಒಂದು ವಸ್ತು ಇದೆ. ಮಂಜುಳಾ,
ಹೇಳಿ ಸ್ವಾಮಿ.
ಮಂಜುಳಾ, ಪತಿಯೇ ಪರಮಾತ್ಮನೆಂದು ನೀನು ನನ್ನನ್ನು ನಿಜವಾಗಲೂ ಪ್ರೀತಿಸುತ್ತೀಯಲ್ಲವೇ?
ಹೌದು ಸ್ವಾಮಿ. ಇಂಥ ಸಂದರ್ಭದಲ್ಲಿ ಇಂಥ ಮಾತ್ಯಾಕ್ರಿ? ನೀವು ಬೇಕು ಅಂದ್ರೆ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ. ನನ್ನ ಪಾಲಿನ ದೇವರು ರೀ ನೀವು, ನನ್ನ ಪಾಲಿನ ದೇವರು.
ಅಷ್ಟೊಂದು ಪ್ರೀತಿ ನಿನ್ನ ಗಂಡನ ಮೇಲಿದ್ದರೆ ನಿನ್ನ ಗಂಡನಾದ ನನ್ನದೊಂದು ಮಾತು ನಡೆಸಿಕೊಡ್ತೀಯ ಮಂಜುಳಾ?
ಹೇಳಿ ಸ್ವಾಮಿ, ಒಂದು ಮಾತೇಕೆ, ನನ್ನ ಪ್ರಾಣ ಬೇಕಾದ್ರೂ ನಿಮ್ಗೆ ಅರ್ಪಿಸ್ತೀನಿ ರೀ, ನನ್ನ ಪ್ರಾಣ ಬೇಕಾದ್ರೂ ನಿಮ್ಗೆ ಅರ್ಪಿಸ್ತೀನಿ.
ಹಾಗಾದರೆ ಮಂಜುಳಾ, ನನ್ನ ತಮ್ಮನ ನೌಕರಿ ಸಲುವಾಗಿ,
ನಿಮ್ಮ ತಮ್ಮನ ನೌಕರಿಯ ಸಲುವಾಗಿ
ನನ್ನ ತಮ್ಮನ ನೌಕರಿ ಸಲುವಾಗಿ ಬಿಚ್ಚಿ ಕೊಟ್ಟು ಬಿಡು ನಿನ್ನ ಕೊರಳಿರುವ ಮಾಂಗಲ್ಯ, ಮೂಗಲ್ಲಿರುವ ಮೂಗುತಿ.
ಸ್ವಾಮಿ, ಸ್ವಾಮಿ, ಏನ್ ಮಾತಾಡ್ತಾ ಇದ್ದೀರಾ? ಮುತ್ತೈದೆಯ ಭಾಗ್ಯ ಅಂದ್ರೆ ಒಂದು ಹೆಣ್ಣಿಗೆ ಕೊರಳಲ್ಲಿರೋ ಮಾಂಗಲ್ಯ, ಈ ಮೂಗಲ್ಲಿರೋ ಮೂಗುತಿ ಅಂತ ನೀವು ಬದುಕಿರ್ಬೇಕಾದ್ರೆ ನನ್ನಿಂದ ಕಿತ್ಕೋಬೇಡಿ ಸ್ವಾಮಿ, ನನ್ನಿಂದ ಕಿತ್ಕೋಬೇಡಿ. ನಿಮ್ ಕೈ ಮುಗಿದು ಬೇಡ್ಕೊಳ್ತೀನಿ ಸ್ವಾಮಿ, ನಿಮ್ಮ ಕಾಲಿಡಿದು ಬೇಡ್ಕೊಳ್ತೀನಿ.
ಮಂಜುಳಾ, ಮಂಜುಳಾ, ಮಗನಂತಿರುವ ಈ ನಿನ್ನ ಮೈದನನ ಭವಿಷ್ಯಕ್ಕಿಂತ ನಿನ್ನ ಚಿನ್ನದ ಮಾಂಗಲ್ಯ ಮೂಗುತಿ ಹೆಚ್ಚಾಯ್ತೆ. ಒಂದು ವೇಳೆ ನನ್ನ ತಮ್ಮನಿಗೆ ನೌಕರಿ ಬಂದರೆ ಇಂತೂ 10 ಚಿನ್ನದ ಮಾಂಗಲ್ಯ ಮೂಗುತಿ ಮಾಡಿಸಬಹುದು. ಒಟ್ಟಿನಲ್ಲಿ ನನ್ನ ತಮ್ಮ ಒಬ್ಬ ದೊಡ್ಡ ಅಧಿಕಾರಿಯಾಗಿ ಅವನು ಸುಖವಾಗಿರಬೇಕೆನ್ನೋದೇ ನನ್ನ ಆಸೆ ಮಂಜುಳಾ, ನನ್ನ ಆಸೆ.
ಬೇಡ ಅಣ್ಣ, ಬೇಡ. ತುತ್ತು ಮಾಡಿ ತುತ್ತು ಮಾಡಿ ಉಣಿತಿಟ್ಟು ನಿನ್ನ ಬೆಳೆಸಿದ ಈ ನನ್ನ ಅತ್ತಿಗೆಯ ಮಾಂಗಲ್ಯ ಮಾರಿ ಈ ನಿನ್ನ ತಮ್ಮನಿಗೆ ಹಣ ಕೊಡೋದು ಬೇಡಣ್ಣ, ಬೇಡ ಬೇಡಣ್ಣ, ಬೇಡ.
ಹುಚ್ಚಪ್ಪ, ಸಮಯಾನುಸಾರವಾಗಿ ಹೋಗಲೇಬೇಕು. ಅದೃಷ್ಟದ ಬಾಗಿಲು ಯಾರಿಗಾದರೂ ಒಂದೇ ಬಾರಿ ತೆಗೆಯುತ್ತದೆ.
ಬೇಡ.
ಅದು ತೆರೆದಾಗ ಸೇರಿಕೊಳ್ಳೋದು ಬುದ್ಧಿವಂತರ ಲಕ್ಷಣ. ಮಂಜುಳಾ, ಒಂದು ವೇಳೆ ನೀವು ಅವುಗಳನ್ನು ಕೊಡದಿದ್ದರೆ ಈ ನಿನ್ನ ಗಂಡನ ಆಣೆಯಾಗಿದೆ ಮಂಜುಳಾ, ಆಣೆಯಾಗಿದೆ.
ಆಯ್ತು ಸ್ವಾಮಿ, ನಿಮ್ಮಿಚ್ಛೆಯಂತೆ ನಾನು ಈ ತಾಳಿ ಮೂಗುತಿನ ಕೊಡ್ತೀನಿ.
ರೀ, ಕೊಡ್ತೀನಿ.
ಬೇಡ ಅಣ್ಣ, ಬೇಡ. ಕೊಡುವುದು ಬೇಡ ಅಂತ ಹೇಳಣ್ಣ, ಬೇಡ. ಅಣ್ಣ, ಬೇಡಣ್ಣ.
ಕಣ್ಣೀರಿಗೆ ಕಣ್ಣೀರೇನು, ಬಡತನಕ್ಕೆ ಬಡತನವೇನು, ಕಷ್ಟಕ್ಕಿಲ್ಲಿ ಕಷ್ಟ ಬಂದಿತೇ ಓ, ನೋವಿಗಿಲ್ಲಿ ನೋವು ಬಂದಿತೇ.
ಏ ದೇವ, ಬಡವರಾಗಿ ಹುಟ್ಟುವುದೇ ತಪ್ಪ?
ವಿಧಿಯೇ ವಿಧಿಯೇ ನಿನಗೆ ಇದು ಸರಿಯೇ?
ನಾಲ್ಕು ಜನ ಸಮಾಜವಾಗಿ ಇರಬೇಕೆನ್ನುವುದೇ ನಮ್ಮ ತಪ್ಪ ದೇವ?
ವಿಧಿಯೇ ವಿಧಿಯೇ ನಿನಗೆ ಇದು ಸರಿಯೇ? ಕಣ್ಣೀರಿಗೆ ಕಣ್ಣೀರೇನು, ಬಡತನಕ್ಕೆ ಬಡತನವೇನು, ಕಷ್ಟಕ್ಕಿಲ್ಲಿ ಕಷ್ಟ ಬಂದಿತೇ ಓ, ನೋವಿಗಿಲ್ಲಿ ನೋವು ಬಂದಿತೇ.
ಅತ್ತಿಗೆ! ಅತ್ತಿಗೆ! ಅಣ್ಣ, ಬೇಡ ಅಂತ ಹೇಳಣ್ಣ. ಅಣ್ಣ, ಬೇಡ ಅಣ್ಣ. ಅಣ್ಣ, ದೇವ!
ತಾಯಿಯಾಗಿ ಲಾಲಿ ಹಾಡಿ, ತಂದೆಯಾಗಿ ಪ್ರೀತಿ ನೀಡಿ, ಕರುಳ ಬಳ್ಳಿ ಹೂಗಳೇ ನರಳಿದಂತೆ ಕಾಯುವೆ.
ಅಣ್ಣ, ಬೇಡ ಅಣ್ಣ. ಅತ್ತಿಗೆ!
ನನ್ನ ಮಡಿಲ ಕಂದ ನೀವು, ನನ್ನ ಉಸಿರ ಬಂಧ ನೀವು, ನಿಮ್ಮ ನಗುವ ಕಾಣಲು ನನ್ನ ಪ್ರಾಣ ನೀಡುವೆ. ಬಿಸಿಲ ತಡೆಯೋ, ಕಪ್ಪನೆ ಮೋಡವು ನಾ, ನಡೆಯೋ ಭುವಿಗೆ ಬಾಡದ ಪುಷ್ಪವು ನಾ, ಜನ್ಮ ಜನ್ಮಕ್ಕೂ.
ಅತ್ತಿಗೆ, ಬೇಡ.
ಕಣ್ಣೀರಿಗೆ ಕಣ್ಣೀರೇನು, ಬಡತನಕ್ಕೆ ಬಡತನವೇನು, ಕಷ್ಟಕ್ಕಿಲ್ಲಿ ಕಷ್ಟ ಬಂದಿತೇ ಓ, ನೋವಿಗಿಲ್ಲಿ ನೋವು ಬಂದಿತೇ.